ನಮಸ್ಕಾರ ವೀಕ್ಷಕರೇ, ಇವತ್ತು ಒಂದು ಅಮೂಲ್ಯವಾದ ಗಿಡದ ಬಗ್ಗೆ ತಮ್ಮೆಲ್ಲರಿಗೂ ಪರಿಚಯಿಸುತ್ತೇನೆ. ಸ್ನೇಹಿತರೆ, ಈಗ ನೀವು ನೋಡುತ್ತಿರುವುದು ಪಪ್ಪಾಸ್ಕಳ್ಳಿ ಅಂತ, ಡಬ್ಗಳ್ಳಿ ಅಂತ. ನೋಡಿ ಸ್ನೇಹಿತರೆ, ಈ ರೀತಿ ಇದರ ಎಲೆಗೆಲ್ಲ ತುಂಬ ಮುಳ್ಳಿರ್ತವೆ ನೋಡಿ, ಮುಳ್ಳಿರ್ತವೆ. ಇದು ಗಣಿಕೆ ಒಂದು ಗಣಿಕೆ ಒಂದು ಎಲೆ ಬಿಡುತ್ತೆ. ಇದು ಅದರ ಹಣ್ಣು ನೋಡಿ ವೀಕ್ಷಕರೇ. ಇದು ಒಂದು ಬಡವರ ಡ್ರ್ಯಾಗನ್ ಫುಡ್ ಇದ್ದಂತೆ, ಬಡವರ ಡ್ರ್ಯಾಗನ್ ಫುಡ್ ಇದ್ದಂತೆ ಸ್ನೇಹಿತರೆ. ಬಡವರ ಬಾದಾಮಿಯು ಯಾವ ರೀತಿ ಶೇಂಗಾ ಅಂತಾರೋ ಅದೇ ರೀತಿ ಇದು ಬಡವರ ಡ್ರ್ಯಾಗನ್ ಫುಡ್ ಇದ್ದಂತೆ ಸ್ನೇಹಿತರೆ. ಸ್ನೇಹಿತರೆ, ಇದರ ವಿಶೇಷತೆ ಏನೆಂದರೆ ಚಿಕ್ಕ ಮಕ್ಕಳಿಗೆ ಗೊಡರ್ಗೆಮ್ಮು ಅಂತಾರೆ ಸ್ನೇಹಿತರೆ. ಚಿಕ್ಕ ಮಕ್ಕಳಿಗೇನಾದರೂ ಗೊಡರ್ಗೆಮ್ಮು ಬಂದರೆ ಕುಡಿದು ಹಾಲೆಲ್ಲ ಕಕ್ಕಿ ಬಿಡ್ತಾರೆ. ದೊಡ್ಡವ್ರಿಗೇನಾದರೂ ಗೊಡಗೆಮ್ಮು ಅಂತ ಬರುತ್ತೆ, ಆ ರೀತಿ ಬಂದರೆ ಉಂಡದ್ದನ್ನೆಲ್ಲ ವಾಂತಿಯಾಗೋ ಪರಿಸ್ಥಿತಿ ಬರುತ್ತೆ ಸ್ನೇಹಿತರೆ. ನೋಡಿ, ಇದು ಬಡವರ ಡ್ರ್ಯಾಗನ್ ಫುಡ್ ಇದ್ದಂತೆ. ಹಾಗೂ ಇದು ಇದರ ಹಣ್ಣು. ಈ ಹಣ್ಣಿನ ಸುತ್ತು ಕಡೆಯು ಸುಂಕದಿಂದ ತುಂಬಿರ್ತದೆ ಸ್ನೇಹಿತರೆ, ಸುಂಕದಿಂದ ತುಂಬಿರ್ತದೆ. ಎಂಥದೇ ಕೆಮ್ಮಿರಲಿ ಸ್ನೇಹಿತರೆ, ಇದು ಕಾಡು ಔಷಧ. ಎಂಥದೇ ಕೆಮ್ಮಿರಲಿ, ಎಂಥದೇ ಕೆಮ್ಮಿದ್ರೂ ಸಹಿತ ಈ ಹಣ್ಣನ್ನು ತೆಗೆದುಕೊಂಡು 2-3 ಸೇವನಿಸಿಬಿಟ್ರೆ ಆಯಿತು. ನೋಡಿ ಸ್ನೇಹಿತರೆ, ಇದು ಅದರ ಹಣ್ಣು. ಎಂಥದೇ ಕೆಮ್ಮಿದ್ರೂ ಸಹಿತ ಇದರ ಸೇವನೆ ಮಾಡುವುದರಿಂದ ಕೆಮ್ಮು ಬೇಗ ಗುಣಮುಖವಾಗುತ್ತದೆ.
ಈಗ ಡಾಕ್ಟ್ರು ಹಾಗೂ ಗುಳಿಗೆ ಇಂಜೆಕ್ಷನ್ ಬಂದಿದ್ದಾವೆ. ಅದಕ್ಕಿಂತ ಪೂರ್ವದಲ್ಲಿ ಇದರ ಹಣ್ಣು ಸೇವನೆ ಮಾಡ್ತಿದ್ದರು ಸ್ನೇಹಿತರೆ ಕೆಮ್ಮು ಬಂದಾಗ. ನೋಡಿ, ಇದರ ಸುತ್ತ ಯಾವ ರೀತಿ ಸುಂಕ ಇದೆ ಅಂತ ನೋಡಿ ಸ್ನೇಹಿತರೆ. ಇದು ಅದರ ಸುಂಕ ನೋಡಿ. ಇದನ್ನು ಬೇರೆ ಕೈಲೇ ಮುಟ್ಟಲಿಕ್ಕೆ ಆಗೋದಿಲ್ಲ. ಬೇರೆ ಕೈಲೇ ಮುಟ್ಟಿದರೆ ಸುಂಕವು ಕೈ ಹತ್ತುತ್ತದೆ. ಆಗ ಕೈಯೆಲ್ಲ ತುರಿಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ತಿಂಡಿ ಅಂತಾರೆ ನಮ್ಮ ಉತ್ತರ ಕನ್ನಡ ಭಾಗದಲ್ಲಿ. ಕೈಯೆಲ್ಲ ತಿಂಡಿ ಬಿಡುತ್ತದೆ. ಇದೆಲ್ಲ ಅದರ ಸುಂಕ. ಎಂಥದೇ ಕೆಮ್ಮಿದ್ದರೂ ಸಹಿತ ಬೇಗ ಗುಣಮುಖವಾಗುತ್ತದೆ ಸ್ನೇಹಿತರೆ. ಈ ಹಣ್ಣು ಒಂದು 2-3 ಹಣ್ಣು ಸೇವನೆ ಮಾಡಿಬಿಟ್ರೆ, ತಿಂದ್ಬಿಟ್ರೆ ಈ ಅಂಥದೇ ಕೆಮ್ಮು ಇದ್ದರೂ ಸಹಿತ ಬೇಗ ಗುಣಮುಖವಾಗುತ್ತದೆ. ಇದನ್ನು ಕಟ್ಟಿಗೆಯಿಂದ ಯಾಕೆ ನಾನು ಮುರಿತಾ ಇದ್ದೀನಿ ಅಂದರೆ, ಆ ಹಣ್ಣಿನ ಸುತ್ತ ಎಲ್ಲ ಸುಂಕ ಇರುತ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಅದರ ಹಣ್ಣು. ಈ ಹಣ್ಣನ್ನು ಬರೀ ಕೈಲಿ ಮುಟ್ಟಬಾರ್ದು. ಅದಕ್ಕೆ ಇದನ್ನು ಕಟ್ಟಿಗೆಯಿಂದ ನಾನು ಒಂದು ಕಡೆ ಹಾಕ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವು ಡಬ್ಬಗಳ್ಳಿ ಹಣ್ಣು. ಇದನ್ನು ಈ ಒಂದು ಸೊಪ್ಪಿನಿಂದ, ಅಂದರೆ ಈ ಹೊನ್ನಮರಿಗೆ ಅಂತ ಸ್ನೇಹಿತರೆ, ಇಲ್ಲಿದೆ ನೋಡಿ. ಇದರ ಸಹಾಯದಿಂದ ಅದರ ಸುಂಕವೆಲ್ಲ ತೆಗಿಬೇಕು. ನೋಡಿ ಸ್ನೇಹಿತರೆ, ಈ ರೀತಿ ಅದನ್ನು ಬಡಿಯೋದ್ರಿಂದ ಇದರ ಮೇಲಿರ್ತಕ್ಕಂಥ ಎಲ್ಲ ಸುಂಕವು ಹೋಗುತ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿದೆ ನೋಡಿ ಸುಂಕ, ಕೈಗೆ ಯಾವ ರೀತಿಯಾಗಿದೆ. ನೋಡಿ ಸ್ನೇಹಿತರೆ, ಇದು ಅದರ ಹಣ್ಣು.
ನೋಡಿ, ಇದು ಅದರ ಹಣ್ಣು. ನೋಡಿ ಸ್ನೇಹಿತರೆ, ಈ ಹಣ್ಣಿನ ತುಂಬ ಎಲ್ಲ ಸುಂಕ ಇತ್ತು. ಈ ಹೊನ್ನಮರ್ಕಿ ತಪ್ಪಲಿಂದ ಇದನ್ನು ಬಡಿದ ಕಾರಣ ಇದು ನೋಡಿ, ಸುಂಕ ಕೈಯೆಲ್ಲ ಯಾವ ರೀತಿ ಅಂಟಿಕೊಂಡಿದೆ ನೋಡಿ ಸ್ನೇಹಿತರೆ, ಯಾವ ರೀತಿ ಕೈಗೆಲ್ಲ ಸುಂಕ ಅಂಟಿಕೊಂಡಿದೆ. ಇದು ಕೈಗೆ ಅಂಟಿಕೊಂಡ್ರೆ ತುರಿಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ನೋಡಿ, ಈ ಹಣ್ಣು ರಕ್ತ ಶುದ್ಧಿ ಆಗುತ್ತೆ ಸ್ನೇಹಿತರೆ, ಈ ಹಣ್ಣು ಸೇವನೆ ಮಾಡೋದು. ನೋಡಿ ಸ್ನೇಹಿತರೆ, ಯಾವ ರೀತಿ ಇದೆ. ಇದನ್ನು 2-3 ಹಣ್ಣನ್ನು ನಾವು ಸೇವನೆ ಮಾಡೋದ್ರಿಂದ ಎಂಥದೇ ಕೆಮ್ಮು ಇದ್ರೂ ಸಹಿತ ವಾಸಿಯಾಗುತ್ತೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಇದೆ ಹಣ್ಣು. ನೋಡಿ ಸ್ನೇಹಿತರೆ, ಈ ಹಣ್ಣು ಸೇವನೆ ಮಾಡೋದ್ರಿಂದ ರಕ್ತವು ಶುದ್ಧಿಯಾಗುತ್ತದೆ. ನೋಡಿ, ಇದನ್ನು ತಿನ್ಬೇಕು ಸ್ನೇಹಿತರೆ, ಈ ಹಣ್ಣು. ನೋಡಿ, ಸುಂಕ ಇದೆಯಲ್ಲ ಸ್ನೇಹಿತರೆ, ಬಟ್ಟೆಲ್ಲ ಗವ ಗವ ಅಂತ ಇದೆ. ಈ ಹಣ್ಣನ್ನು ತಿಂದರೆ ನೋಡಿ ಸ್ನೇಹಿತರೆ, 2-3 ಹಣ್ಣು ತಿಂದ್ಬಿಟ್ರೆ ಎಂಥದೇ ಕೆಮ್ಮಿದ್ರೂ ಸಹಿತ, ಚಿಕ್ಕ ಮಕ್ಕಳ ಗೊಡಗ್ಗೆಮ್ಮು ಕೊಡ್ರಗೆಮ್ಮು ಅಂತಾರಲ್ಲ, ಆ ರೀತಿ ಈ ಹಣ್ಣನ್ನು ತಿಂದರೆ ಎಂಥದೇ ಜಡ್ಡಿದ್ರೂ ನಿವಾರಣೆ ಆಗುತ್ತೆ, ಎಂಥದೇ ಕೆಮ್ಮಿದ್ರೂ ನಿವಾರಣೆ ಆಗುತ್ತೆ ಸ್ನೇಹಿತರೆ. ನೋಡಿ, ಇದು ಕಾಡು ಔಷಧ ಸ್ನೇಹಿತರೆ, ಕೆಮ್ಮಿಗೆ ಎಂಥದೇ ಕೆಮ್ಮಿದ್ರೂ ಸಹಿತ ನಿವಾರಣೆ ಆಗುತ್ತೆ 100%. ಇದು ಸಾಧು ಸತ್ಪುರುಷರು ಬಳಸ್ತಕ್ಕಂಥ ಗಿಡ. ನೋಡಿ, ತಿನ್ಬೇಕು ಸ್ನೇಹಿತರೆ ಇದನ್ನು.